ಪ್ರಿಯ ವೀಕ್ಷಕರೇ, ಸಮಗ್ರ ಸುದ್ದಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ. ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ಕೊಂಡಜ್ಜಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಂಡಜ್ಜಿ ಕೆರೆ ಮೈದುಂಬಿ ಹರಿಯುತ್ತಿರುವ ದೃಶ್ಯ. ಈ ವರ್ಷದಲ್ಲಿ ಸುರಿದ ಭಾರೀ ಮಳೆಗೆ ಹರಿಹರ ತಾಲೂಕಿನ ಕೊಂಡಜ್ಜಿ ಕೆರೆ ಭರ್ತಿಯಾಗಿದ್ದು, ಹೆಚ್ಚುವರಿ ನೀರು ಚಾನಲ್ ಮುಖಾಂತರ ಹರಿಯುತ್ತಿದೆ. ಹಾಗಾಗಿ ಈ ಭಾಗದ ರೈತರ ಮುಖದಲ್ಲಿ ಮಂದಹಾಸ ಕಾಣಬಹುದಾಗಿದೆ. ಪ್ರಸಿದ್ಧ ಪ್ರವಾಸಿ ತಾಣವೂ ಆಗಿರುವ ಕೊಂಡಜ್ಜಿ ಕೆರೆ ಪ್ರೇಕ್ಷಕರಿಗೆ ಸೌಂದರ್ಯವನ್ನು ಸವಿಯಲು ಆಹ್ವಾನ ನೀಡುವಂತಿದೆ. ತಾವು ಕೂಡ ಕುಟುಂಬ ಸಮೇತರಾಗಿ ಬನ್ನಿ, ಕೊಂಡಜ್ಜಿ ಕೆರೆಯ ಸುಂದರ ವಿಹಂಗಮ ನೋಟವನ್ನು ಸವಿದು ಮನೋಲ್ಲಾಸ ಪಡೆದುಕೊಳ್ಳಿ. ವರದಿ ಎಲ್ ತಿಪ್ಪೇಶ್, ಸಮಗ್ರ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ. ಈ ವರ್ಷದ ಮಳೆಗಾಲದಲ್ಲಿ ನಮ್ಮ ಹರಿಹರ ತಾಲೂಕಿನ ಕೊಂಡಜ್ಜಿ ಕೆರೆ ಭರ್ತಿಯಾಗಿ ಮೇಲಿನಿಂದ ನೀರು ಧುಮುಕುತ್ತಿರುವ ದೃಶ್ಯ. ಅದರಲ್ಲೂ ಹೆಣ್ಮಕ್ಕಳು ಈ ಒಂದು ಸಂದರ್ಭದಲ್ಲಿ ಬಾಗಿನ ಅರ್ಪಿಸುತ್ತಿರುವುದು ಅದ್ಭುತ. ಕೊಂಡಜ್ಜಿ ಕೆರೆ ತುಂಬಿ ನೋಡಲು ಮನಮೋಹಕವಾಗಿ ಕಾಣುತ್ತಿರುವ ದೃಶ್ಯ. ಈ ಬಾರಿ ಕೊಂಡಜ್ಜಿ ಕೆರೆ ಸಂಪೂರ್ಣವಾಗಿ ಭರ್ತಿಯಾಗಿರುವುದು ನೋಡಲು ತುಂಬ ಸುಂದರವಾಗಿ ಕಾಣುತ್ತಿರುವಂಥದ್ದು.
ಏ ದೂರ ಇರಬೇಕು.